ಮಸೀದಿಯಿಂದ ಕಲ್ಲು ಹೊಡೀರಿ ಅಂತ ಬಿಜೆಪಿ ಹೇಳಿತ್ತಾ? ಯಾವ ಮುಖ ಇಟ್ಕೊಂಡು ಈ ರೀತಿ ಮಾತನಾಡ್ತಾರೆ ಇವರು? ಮಂಡ್ಯದ ಮದ್ದೂರಲ್ಲಿ M L C C T Ravi ಆಕ್ರೋಶವನ್ನು ಹೊರಹಾಕಿದ್ದಾರೆ. ದೇವಾಲಯದ ಬಳಿಯಲ್ಲಿ ಮಿಲಾದ್ ಮೆರವಣಿಗೆ ಬರಬಾರದು ಅಂತ ಹೇಳಿದ್ರೆ ಮುಸಲ್ಮಾನರು ಎಲ್ಲಿ ಹೋಗ್ಬಿಡ್ತಾರೆ? ಆಯಿತು, ಇವರು ಮಿಲಾದುನ್ನಬಿ ಎಲ್ಲ ಮಾಡ್ತಾರಲ್ಲ, ಮಿಲಾದುನ್ನಬಿ ಟೈಮಲ್ಲಿ ದೇವಸ್ಥಾನದ ಯಾವ್ಯಾವ ರಸ್ತೆಗಳಿರ್ತವೋ, ಯಾವ ರಸ್ತೆಗಳ ದೇವಸ್ಥಾನ ಇರುತ್ತೋ ಆ ರೋಡ್ಗೆ ಮುಸ್ಲಿಮರು ಬರಬಾರದು ಅಂತ ಏನಾದರೂ ಹೇಳಿದ್ರೆ ಎಲ್ಲಿ ಹೋಗ್ತಾರೆ ಅವಾಗ ಮುಸಲ್ಮಾನರು? C T Ravi current off ಮಾಡಿಸಿ ಕಲ್ಲು ಹೊಡೆಸಲು ಯಾರ ಕಾರಣ ಅಂತ ಕೇಳ್ತಾ ಇದ್ದಾರೆ ರವಿ ಇವತ್ತಿಗೆ. ಲೈಟ್ ಆಫ್ ಮಾಡಿಬಿಟ್ಟು ಕಲ್ಲು ಹೊಡಿತಾರಲ್ಲ, ಯಾರಪ್ಪ ಹೇಳಿದ್ದಿವ್ರಿಗೆ ಈ ಥರ ಮಾಡಿ ಅಂತ ಹೇಳಿ? ತಾಕತ್ ಕಡಿಮೆ ಇದ್ದೇ ಕಲ್ಲು ಹೊಡೆದಿದ್ದಾರೆ ಇವರು. ಇವ್ರಿಗೆ ತಾಕತ್ ಜಾಸ್ತಿ ಇಲ್ಲ ಆ ಭಾಗದಲ್ಲಿ, ತಾಕತ್ ಕಡಿಮೆ ಇದ್ದೇ ಈ ಥರ ಕಲ್ಲು ಹೊಡಿತಾರೆ ಅಂದರೆ ತಾಕತ್ ಬಂದುಬಿಟ್ರೆ ಏನು ಮಾಡ್ತಾರೆ ಇವರು? ಜೀವಂತ ಸುಟ್ಟು ಹಾಕ್ಬಿಡ್ತಾರೆ ಇವರು, ಸಜೀವ ದಹನ ಮಾಡಿ ಹಾಕ್ಬಿಡ್ತಾರೆ ಇವರು. ನಿಮ್ಮ ಓಲೈಕೆ ರಾಜಕೀಯಕ್ಕೆ ಸ್ವಲ್ಪ ಆದರೂ ಮಿತಿ ಅಂತ ಇರಲಿ. ನಿಮ್ಮ ರಾಜಕೀಯಕ್ಕೆ ದೇಶವನ್ನು ಯಾಕ್ರಿ ಬಲಿ ತೆಗೆದುಕೊಳ್ತೀರಿ? ಮಂಡ್ಯದ ಮದ್ದೂರಲ್ಲಿ M L C C T Ravi ಅವರು ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಸುಳ್ಳು ಹೇಳಬೇಕು ಅಂತ ತೀರ್ಮಾನ ಮಾಡಿದರೆ, ಸತ್ಯದ ವಿರುದ್ಧ ಮಾತಾಡಬೇಕು ಅಂತ ತೀರ್ಮಾನ ಮಾಡಿದರೆ, ಆ ಸುಳ್ಳಿಗೆ ನಾವು ನಾವು ಸಬೂಬು ಹೇಳೋಕ್ಕಾಗಲ್ಲ. ಒಲ್ಲದ ಗಂಡನಿಗೆ ಮೊಸರು ಕಲ್ಲು ಅಂತ ಗಾದೆ ಮಾತಿದೆ. ಅವರು ಸತ್ಯವನ್ನು ಮರೆಮಾಚಬೇಕು ಅಂಥೇಳಿ ಅಪರಾಧಿಗಳನ್ನ ರಕ್ಷಣೆ ಮಾಡಬೇಕು ಅಂತ ಯೋಜನೆ ಮಾಡಿದರೆ ತತ್ಕಾಲಕ್ಕೆ ಅಪರಾಧಿಗಳ ರಕ್ಷಣೆ ಮಾಡ್ಬೋದು. ಏನು ಮಾಡಕ್ಕೆ ಹೊರಟಿದ್ದಾರೆ ಇವರು? ಯಾವುದೇ ಪ್ರಚೋದನೆ ಇಲ್ಲದೆ ಕರೆಂಟ್ ಆಫ್ ಮಾಡಿ ಮಸೀದಿಯಿಂದ ಕಲ್ಲು ಹೊಡಿತಾರೆ. ಮಸೀದಿಯಿಂದ ಕಲ್ಲು ಹೊಡೆಸೋದಕ್ಕೆ ಬಿ ಜೆ ಪಿ ಕಾರಣನಾ? ನಾಚಿಕೆ ಆಗಬೇಕಲ್ಲ ಈ ರೀತಿ ಎಲ್ಲ ಮಾತಾಡೋದಕ್ಕೆ. ಯಾವ ಮುಖ ಇಟ್ಕೊಂಡು ಈ ರೀತಿ ಮಾತಾಡ್ತಾರೆ? ಅದ್ರ ಬದಲಿಗೆ ಆ ಸಂಗಮೇಶ್ ಹೇಳ್ದಂಗೆ ಎಲ್ಲರೂ ಇಡೀ ಕ್ಯಾಬಿನೆಟ್ಟೇ ಕನ್ವರ್ಷನ್ ಆಗಿಬಿಡಿ, ನಿಮ್ಮನ್ನು ನೇರವಾಗಿ ಎದುರಿಸ್ಬೋದು. ನಾನು ಹಿಂದೂ ಅಂತ ಹೇಳ್ಕೊಂಡು ಈ ಥರದ ಸುಳ್ಳು ಹೇಳ್ತೀರಲ್ಲ, ನಾಚಿಕೆ ಆಗಲ್ವ ನಿಮ್ಮ ಜನ್ಮಕ್ಕೆ? ಹೇಳ್ಬಿಡಿ, ನಾವು ಈ ಜನ್ಮದಲ್ಲೇ ಕನ್ವರ್ಷನ್ ಆಗ್ತೀವಿ ಅಂತೇಳಿ ಹೇಳಿ ಟೋಪಿ ಹಾಕೊಳ್ಳಿ, ನಾನು ನಮ್ಮ ಇವ್ರು ನಿಮ್ಮ ವಿರುದ್ಧ ಅಂಥೇಳಿ ನಿಮ್ಮನ್ನು ಎದುರಿಸ್ತೀವಿ ನಾವು. ಸುಳ್ಳು ಯಾಕೆ ಹೇಳ್ತೀರಿ? ಮೋಸ ಯಾಕೆ ಮಾಡ್ತೀರಿ? ಜನರಿಗೆ ಯಾಕೆ ಮೋಸ ಮಾಡ್ತೀರಿ? ಮಸೀದಿಲಿ ಕಲ್ಲು ಹೊಡಿಯೋಕೆ ನಾವು ಹೇಳಿದ್ವಾ? ನಾಗಮಂಗಲದಲ್ಲಿ ಪೆಟ್ರೋಲ್ ಬಾಂಬ್.